ಜಟೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಜಡೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಬಲ್ಲೆಯ. ಅಮ್ಮಮ್ಮ ಅವನ ಮಹಿಮೆಯನ್ನು ನೀನು ಬಲ್ಲೆಯ. ಜಡೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಜಡೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಬಲ್ಲೆಯ. ಅಮ್ಮಮ್ಮ ಅವನ ಮಹಿಮೇನು ನೀನು ಬಲ್ಲೆಯ. ಪಟ್ಟೆ ಪೀತಾಂಬರವಿಲ್ಲ, ಜರದಾರದ ಒಡವೆಗಳಿಲ್ಲ, ಪಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಊಬೂದಿ ಮೈಗೆ ಬಳ್ಕೊಂಡು ವಿಷ ಸರ್ಪ ಹಿಡಿದು ಕೊಳಲಲ್ಲಿ ಸುತ್ತಿಕೊಂಡನು. ಶಿವಗಿರಿ ಏರಿ ಆಯಾಗಿ ಅಲ್ಲಿ ಕುಂತನು. ಜಡೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಜಡೆಯಲ್ಲೇ ಕಟ್ಟಿದ ನದಿಯ, ತಲೆಯಲ್ಲೇ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಬಲ್ಲೆಯ. ಅಮ್ಮಮ್ಮ ಅವನ ಮಹಿಮೆಯನ್ನು ನೀನು ಬಲ್ಲೆಯ.